ನೀವು ತಹಸೀಲ್ದಾರ್ ಸಾಹೇಬ್ರ ಬರ್ರಿ. ಆಗುದಿಲ್ಲ ಹಂಗ. ಅಂದ್ರೆ ನಾಲಾಯಕ್ ಸುಳಿ ಮಗ ತಹಸೀಲ್ದಾರ್ ಆದ್ರ ಖಬರಿಲ್ಲ ರೈತರದ. ಒಟ್ಟ ಅಂದ್ರೆ ನಾಲಾಯಕ್ ಸುಳಿ ಮಗ ತಹಸೀಲ್ದಾರ್ ಆದ್ರ ಖಬರಿಲ್ಲ ರೈತರದ.
ರಾಯಬಾಗ್ ಪೊಲೀಸ್ ಠಾಣೆ, ಬೆಳಗಾವಿ ಜಿಲ್ಲೆ. ವಿಷಯ ಏನಂದ್ರೆ, ಸಾರ್ವಜನಿಕ ಸ್ಥಳದಲ್ಲಿ ತಾಲೂಕಾ ದಂಡಾಧಿಕಾರಿಯಾದ ತಹಶೀಲ್ದಾರ್ ಅವರಿಗೆ ಅವಮಾನಕಾರಿ ಪದ ಬಳಸಿ ನಿಂದನೆ ಮಾಡಿದ ವ್ಯಕ್ತಿಯ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವ ಕುರಿತು. ನಾವು ರೆಫರೆನ್ಸ್ ಏನ್ ಇಟ್ಟಿದೀವಿ ಅಂತಂದ್ರೆ, ಸಾಮಾಜಿಕ ಮಾಧ್ಯಮದಲ್ಲಿ ಈಗಾಗಲೇ ವಿಡಿಯೋಗಳು, ಕ್ಲಿಪ್ಪಿಂಗ್ ವೈರಲ್ ಆಗ್ಯಾವು. ಅದನ್ನ ರೆಫರೆನ್ಸ್ ಮಾಡಿದೀವಿ. ಅದ್ರ ಲಿಂಕ್ ಕೂಡ ನಾವು ಇದಕ್ಕೆ ಅಟ್ಯಾಚ್ ಮಾಡಿದೀವಿ. ಅವ್ರು ಬೇಕಂದ್ರೆ ಸಿಡಿ ಪ್ಲೇಟ್ ಒಳಗೆ ನಾವು ವಿಡಿಯೋನ ಒಂದು ಕೊಡ್ತೀವಿ. ವಿಷಯ ಏನಂದ್ರೆ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮಹಾದೇವ್ ಸನ್ಮೋರಿ, ಸಾಕಿನ್ ಹಲ್ಯಾಳ್, ತಾಲೂಕ್ ತಾಲೂಕಾ ಅಥಣಿ, ಹಾಲಿ ವಸ್ತಿ ರಾಯಬಾಗ್, ಉದ್ಯೋಗ ಸರ್ಕಾರಿ ಅಧಿಕಾರಿ ತಹಶೀಲ್ದಾರ್ ರಾಯಬಾಗ್ ಆದ ನಾನು ಬರೆದುಕೊಡುವ ದೂರು ಅರ್ಜಿ ಏನೆಂದರೆ, ದಿನಾಂಕ ಹನ್ನೆರಡು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಅಪರಾಹ್ನ ಸಮಯ ಸುಮಾರು ನಾಲ್ಕು ಮೂವತ್ತು ಗಂಟೆಗೆ ರಾಯಬಾಗ್ ಪಟ್ಟಣದ ಹನುಮಾನ್ ಮಂದಿರದ ಸಮೀಪದ ಜೆಂಡಾ ಕಟ್ಟೆ ಹತ್ತಿರ ಅರಣ್ಯ ಇಲಾಖೆಯ ಅಧಿಕಾರಿಗಳ ವಿರುದ್ಧ ರೈತ ಸಂಘದ ವತಿಯಿಂದ ರಸ್ತೆ ತಡೆದು ಪ್ರತಿಭಟನೆ ಮಾಡುತ್ತಿದ್ದಾಗ, ನಾನು ನನ್ನ ಭುಜದ ಆಪರೇಷನ್ ಆದ ಪ್ರಯುಕ್ತ ಹೊಲಿಗೆಯನ್ನು ತೆಗೆಸಿಕೊಳ್ಳುವ ಸಲುವಾಗಿ ಬೆಳಗಾವಿಗೆ ವೈದ್ಯರ ಬಳಿ ಹೋಗಿದ್ದರಿಂದ ನನ್ನ ಅನುಪಸ್ಥಿತಿಯಲ್ಲಿ ಸದರಿ ರೈತ ಸಂಘದ ಮನವಿಯನ್ನು ಸ್ವೀಕರಿಸಲು ನನ್ನ ಪ್ರತಿನಿಧಿಯಾಗಿ ತಾಲೂಕಾ ಶಿರಸ್ತಾರರಾದ ಶ್ರೀ ಪಿ ಎಸ್ ಮಂಗಸೂಳಿ ಇವರನ್ನು ಕಳುಹಿಸಲಾಗಿತ್ತು. ಸದರಿ ಸಮಯದಲ್ಲಿ ರೈತ ಸಂಘದ ಸದಸ್ಯ ಅಂತ ಬಿಂಬಿಸಿಕೊಂಡ ಶ್ರೀ ಕಲಗೋಡ ಶಿವರಾಯಿ ಬಿರಾದರ್ ಪಾಟೀಲ್, ಜಾತಿ ಲಿಂಗಾಯತ, ಹಾಲಿ ವಸ್ತಿ ಜಂಗಾಲಿ ತೋಟ, ಕಂಕನವಾಡಿ, ಈತನು ಪ್ರತಿಭಟನಾ ನಿರತ ಸ್ಥಳಕ್ಕೆ ತಹಶೀಲ್ದಾರ್ರವರೇ ಬರಬೇಕೆಂದು ಪಟ್ಟು ಹಿಡಿದಾಗ ಸದರಿ ವ್ಯಕ್ತಿಗೆ ಪೊಲೀಸ್ ಅಧಿಕಾರಿಗಳು ಹಾಗೂ ತಾಲೂಕಾ ಶಿರಸ್ತಾರರಾದ ಶ್ರೀ ಪಿ ಎಸ್ ಮಂಗಸೂಳಿ ಇವರು ಎಷ್ಟೇ ಮನವೊಲಿಸಲು ಪ್ರಯತ್ನಿಸಿದರೂ ಸಹ ಸದರಿ ವ್ಯಕ್ತಿಯು ಒಬ್ಬ ಸರ್ಕಾರಿ ಅಧಿಕಾರಿ, ಅದರಲ್ಲೂ ಒಬ್ಬ ತಾಲೂಕಾ ದಂಡಾಧಿಕಾರಿ ಅಂತ ಪರಿಗಣಿಸದೆ ಹೀನವಾಗಿ, ಎಲ್ಲಿದ್ದಾನೆ ನಾಲಾಯಕ್ ಸುಳಿಮಗ ತಹಶೀಲ್ದಾರ್, ರೈತರ ಬಗ್ಗೆ ಖಬರಿಲ್ಲ ತಹಶೀಲ್ದಾರ್ಗ ಅಂತ ಸಾರ್ವಜನಿಕ ಸ್ಥಳದಲ್ಲಿ ತಾಲೂಕಾ ದಂಡಾಧಿಕಾರಿ ಹಾಗೂ ತಹಶೀಲ್ದಾರ್ ಆದ ನನಗೆ ಸಾರ್ವಜನಿಕವಾಗಿ ಅತ್ಯಂತ ಚು ತುಚ್ಛ ಭಾಷೆಯನ್ನು ಬಳಸಿ ನಿಂದನೆ ಮಾಡಿ ಅವಮಾನಿಸಿರುತ್ತಾರೆ. ಇದರಿಂದ ತಹಶೀಲ್ದಾರ್ ಹುದ್ದೆಯ ಗೌರವ, ಘನತೆ ಹಾಗೂ ಸರ್ಕಾರಿ ಸ್ಥಾನಮಾನಕ್ಕೆ ತೀವ್ರ ಧಕ್ಕೆ ಉಂಟು ಮಾಡಿರುತ್ತದೆ. ಈ ಮೇಲ್ಕಂಡ ಘಟನೆ ಸಾರ್ವಜನಿಕ ಸ್ಥಳದಲ್ಲಷ್ಟೇ ಅಲ್ಲದೆ, ಅದೇ ಘಟನೆ social media means WhatsApp, Facebook, YouTube, Instagram ಇಟಿಸಿಗಳಲ್ಲಿ video post ರೂಪದಲ್ಲಿ ಬಹಳಷ್ಟು ವೈರಲ್ ಆಗಿದ್ದು, ಇದರಿಂದ ಸಾರ್ವಜನಿಕ ಸೇವಕನಾಗಿ ನನ್ನ ಪ್ರತಿಷ್ಠೆಗೆ ಹಾಗೂ ನನ್ನ ಹುದ್ದೆಗೆ ಗಂಭೀರ ಹಾನಿ ಉಂಟಾಗಿರುತ್ತದೆ ಹಾಗೂ ಕಂದಾಯ ಇಲಾಖೆಯ ಗೌರವಕ್ಕೂ ಕೂಡ ಅವಮಾನ ಮತ್ತು ನಿಂದನೆ ಮಾಡಿ ಸೋಷಿಯಲ್ ಮೀಡಿಯಾ ಮೂಲಕ ಮಾನಹಾನಿ ಹಾಗೂ ದುರುದ್ದೇಶಪೂರಿತ ಪ್ರಚಾರ ಮಾಡಿದಂತಾಗಿದೆ. ಕಾರಣ ಸದರಿ ಘಟನೆ ಸಂಬಂಧಿಸಿದ ಸೋಷಿಯಲ್ ಮೀಡಿಯಾದ ಲಿಂಕ್ ಅನ್ನು ಈ ಕೆಳಗೆ ನಮೂದಿಸಿದ್ದು, ಸದರಿ ಸಾರ್ವಜನಿಕ ಸ್ಥಳದ ವಿಡಿಯೋ, ಆಡಿಯೋ ಕ್ಲಿಪ್ ಅನ್ನು ಸಾಕ್ಷಿಯನ್ನಾಗಿ ಪರಿಗಣಿಸಿ ಸದರಿ ವ್ಯಕ್ತಿಯನ್ನು ಹಾಗೂ ಅವನನ್ನು ಪ್ರಚೋದಿಸಿದ ಇತರ ವ್ಯಕ್ತಿಗಳ ವಿರುದ್ಧ ಕಾನೂನಿನಲ್ಲಿ ಅನ್ವಯವಾಗುವ ಕಾನೂನು ಹಾಗೂ ವಿಧಿಗಳ ಅಡಿಯಲ್ಲಿ ಎಫ್ಐಆರ್ ದಾಖಲಿಸಿ ಸೂಕ್ತ ತನಿಖೆ ನಡೆಸಿ ಕಾನೂನು ಕ್ರಮ ಕೈಗೊಳ್ಳಲು ವಿನಂತಿಸಿಕೊಳ್ಳುತ್ತೇನೆ.